ಹರೇ ಶ್ರೀನಿವಾಸ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಧನುರ್ಮಾಸದ ಪೂಜಾ ಸಂಕಲ್ಪವನ್ನು ತಿಳಿಸ್ತಾ ಇದ್ದೀನಿ. ಒಂದು ತಿಂಗಳು ಪೂಜೆಯನ್ನು ಮಾಡಲಿಕ್ಕೆ ಫಸ್ಟು ಮೊದಲನೇ ದಿವಸ ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಶುರು ಮಾಡಿರಿ. ಧನುರ್ಮಾಸದ ಆಚರಣೆಯನ್ನು ಹದಿನೇಳನೇ ತಾರೀಕು ಬುಧವಾರ ತ್ರಯೋದಶಿಯಿಂದ ಪ್ರಾರಂಭವನ್ನು ಮಾಡಬೇಕು. ಈ ಒಂದು ಧನುರ್ಮಾಸದಲ್ಲಿ ಲಕ್ಷ್ಮೀನಾರಾಯಣರ ಪೂಜೆ ತುಂಬ ವಿಶೇಷವಾದ ಫಲವನ್ನು ಕೊಡುತ್ತೆ. ಕೃಷ್ಣನ ಪೂಜೆ ತುಂಬ ವಿಶೇಷ ಫಲವನ್ನು ಕೊಡುತ್ತೆ. ಹಾಗೆಯೇ ಮನೆಯಲ್ಲಿರ್ತಕ್ಕಂತಹ ಕಷ್ಟ ದಾರಿದ್ರ್ಯವೆಲ್ಲವೂ ದೂರ ಆಗುತ್ತೆ. ಧನ ಧಾನ್ಯ ಸಂಪತ್ತು ಅಭಿವೃದ್ಧಿ ಆಗುತ್ತೆ. ಅಷ್ಟು ಒಂದು ಮಹತ್ವ ಈ ಒಂದು ಧನುರ್ಮಾಸದ ಪೂಜೆಗಿದೆ. ಅರುಣೋದಯ ಕಾಲಕ್ಕೆ ಭಗವಂತನ ಪೂಜೆ, ಹುಗ್ಗಿ ನೈವೇದ್ಯ, ಇದರಿಂದ ಅನಂತ ಪಟ್ಟು ಪುಣ್ಯವನ್ನು ನಾವು ಪಡಿಬೋದು ಅಂತ ಹೇಳ್ತಾರೆ. ಅಶ್ವಮೇಧ ಯಾಗ ಮಾಡಿದಂಥ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಒಂದು ದಿನದ ಪೂಜೆಗೆ ಅನಂತ ಪಟ್ಟು ಪುಣ್ಯ ಇದೆ ಅಂದರೆ ಒಂದು ತಿಂಗಳು ಮಾಡುವಂಥ ಪೂಜೆಗೆ ಇನ್ನೆಷ್ಟು ಪುಣ್ಯ ಇರುತ್ತೆ ನೀವೇ ಯೋಚನೆ ಮಾಡಿರಿ. ಅಷ್ಟೊಂದು ಮಹತ್ವವಾದಂತಹ ಒಂದು ಮಾಸ, ಭಗವಂತನಿಗೆ ತುಂಬ ಪ್ರೀತಿಕರವಾದಂಥ ಮಾಸ ಈ ಒಂದು ಧನುರ್ಮಾಸ. ಈ ಒಂದು ಧನುರ್ಮಾಸದಲ್ಲಿ ಲಕ್ಷ್ಮೀ ದೇವಿಯ ಆರಾಧನೆ, ವಿಷ್ಣುವಿನ ಆರಾಧನೆ, ಹಾಗೆಯೇ ಲಕ್ಷ್ಮೀ ದೇವಿಯ ಒಂದು ಸ್ತೋತ್ರ ಅದನ್ನು ಸಹ ನಾನು ಹೇಳ್ಕೊಟ್ಟಿದ್ದೀನಲ್ಲ, ಅದನ್ನು ಸಹ ದಿನನಿತ್ಯವಾಗಿ ಹೇಳ್ಕೋಬೇಕು. ಪೂಜೆ ಆದಮೇಲೆ ಆ ಸ್ತೋತ್ರವನ್ನು ಹೇಳ್ಕೋಬೇಕು. ಈಗ ಧನುರ್ಮಾಸದ ಮೊದಲನೇ ದಿನದಿಂದ ಮಾಡ್ತಕ್ಕಂಥ ಪೂಜೆಯ ಸಂಕಲ್ಪವನ್ನು ತಿಳಿಸ್ತೀನಂತೆ. ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಳ್ರಿ. ಶ್ರೀ ಗೋವಿಂದ ಗೋವಿಂದ ವಿಷ್ಣುರಾಗ್ನೇಯ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಚರಣೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ದೇಶೆ ಗೋದಾವರ್ಯಾಃ ಶಾಲಿವಾಹನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೇನ ಚಾಂದ್ರಮಾನೇನ ವ್ಯಾವಹಾರಿಕೆ ವಿಶ್ವಾವಸುನಾಮ ಸಂವತ್ಸರೆ ದಕ್ಷಿಣಾಯಣೆ ಹೇಮಂತ ಋತು ಮಾರ್ಗಶೀರ್ಷಮಾಸೆ ಕೃಷ್ಣಪಕ್ಷೆ ತ್ರಯೋದಶಿ ತಿಥೌ ಸೌಮ್ಯವಾಸರಃ ವಿಶಾಖ ನಕ್ಷತ್ರ ಸುಕರ್ಮಯೋಗ ಗರಜಕರಣ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭ ಪುಣ್ಯತಿಥೌ ಅಸ್ಮದ್ಗುರುವಂತರ್ಗತ ಭಾರತೀರಮಣ ಮುಖ್ಯಪ್ರಾಣಾಂತರ್ಗತ ಶ್ರೀ ವಿಷ್ಣು ಪ್ರೇರಣೆಯ ವಿಷ್ಣು ಪ್ರೀತ್ಯರ್ಥಂ ಮಾಸ ನಿಯಾಮಕ ಶ್ರೀ ಶ್ರೀ ಕೇಶವರೂಪಿ ಪರಮಾತ್ಮ ಪ್ರೀತ್ಯರ್ಥಂ ಧನುರ್ಮಾಸ ಪ್ರಯುಕ್ತ ಅರುಣೋದಯ ಕಾಲ ಶ್ರೀ ಲಕ್ಷ್ಮೀನಾರಾಯಣ ಪೂಜಾಂ ಕರಿಷ್ಯೆ ಅಂತ ಹೇಳ್ಕೊಂಡು ಅಕ್ಷತೆ ನೀರನ್ನು ಒಂದು ಪಾತ್ರೆಗೆ ಬಿಟ್ಬಿಡ್ರಿ. ನಂತರ ನೀವು ಪೂಜೆಯನ್ನು ಮಾಡಿಕೊಂಡು ಭಗವಂತನಿಗೆ ಅರ್ಚನೆಯನ್ನು ಮಾಡಿಕೊಳ್ಳ್ರಿ, ಲಕ್ಷ್ಮೀದೇವಿಗೆ ಅರ್ಚನೆಯನ್ನು ಮಾಡಿಕೊಳ್ಳ್ರಿ. ನಂತರ ತುಪ್ಪದ ದೀಪವನ್ನು ಹಚ್ಚಿಟ್ಟು ದಿನನಿತ್ಯ ಯಾವ ಯಾವ ರಂಗೋಲಿಗಳನ್ನು ಹಾಕ್ಕೊತಿದ್ರೋ ಅದೆಲ್ಲ ರಂಗೋಲಿಗಳನ್ನು ಭಗವಂತನ ಪ್ರೀತಿಗಾಗಿ ಹಾಕ್ಕೊಳ್ರಿ. ನಿಮ್ಮ ಕಷ್ಟಗಳ ನಿವಾರಣೆಗಾಗಿ ವಿಶೇಷವಾಗಿ ತುಂಬ ರಂಗೋಲಿಗಳನ್ನು ನಾನು ಹೇಳ್ಕೊಟ್ಟಿದ್ದೀನಿ. ಯಾವುದಾದ್ರೂ ಹಾಕ್ಕೊಂಡು ಪೂಜೆಯನ್ನು ಮಾಡಿಕೊಂಡು ಲಕ್ಷ್ಮೀ ದೇವಿಯ ಸ್ತೋತ್ರವನ್ನು ಹೇಳ್ಕೊಳ್ರಿ.
ನಂತರ ಹುಗ್ಗಿಯನ್ನು ಭಗವಂತನಿಗೆ ನೈವೇದ್ಯ ಮಾಡಿ ಆರತಿಯನ್ನು ಮಾಡಿರಿ. ವಿಶೇಷವಾಗಿ ಹೊಸ್ತಿಲು ಪೂಜೆಯನ್ನು ಇವತ್ತಿನ ವಿಡಿಯೋದಲ್ಲಿ ಹಾಕಿದ್ದೀನಲ್ಲ, ಧನುರ್ಮಾಸದಲ್ಲಿ ಅರುಣೋದಯ ಕಾಲಕ್ಕೆ ಹೊಸ್ತಿಲು ಪೂಜೆಯನ್ನು ತುಳಸಿ ಪೂಜೆ ಮಾಡಿಕೊಳ್ಳ್ರಿ. ವಿಶೇಷವಾದಂತಹ ಅನುಗ್ರಹ ನಿಮಗೆ ಆಗುತ್ತೆ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.